ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು ಮಾರ್ಸ್ಕೇರ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವಾಗ ವಿಜಯನಗರ ಡಿಸ್ಟಿಕ್ ಹೊಸಪೇಟೆ ತಾಲೂಕು ಡಾಣಾಪುರ ಗ್ರಾಮಕ್ಕೆ ಬಂದಿವಿ. ಅವ್ರ ಪರಿಚಯ ಮಾಡ್ಕೊಂಡು ಬನ್ನಿ ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಮೂರ್ತಿ ಸರ್.
ಸರ್, ನೀವು ಮಾರ್ಸ್ಕೇರ್ ಕಂಪ್ನಿ ಉತ್ಪನ್ನ ಲಿಕ್ವಿಡ್ ಬಳಸಿದ್ರಲ್ಲ, ನಿಮಗೇನು ಅದರಿಂದ ಏನು ಯೂಸ್ ಆಗಿದೆ ಸರ್?
ಹಾಂ ಸರ್. ಇದು ಸರ್, ಅದು ಮಾಡಿದ್ರೆ ಹಾಕಿದಲ್ಲಿದ್ದ ನಾವು ರೈತರು ನಮಗೆ ಒಳ್ಳೆ ಬೆಳೆನೇ ಬಂದೈತಿ, ಒಳ್ಳೆ ಇದು ರಿಕವರಿನೂ ಐತಿ, ಇದನ್ನು ಚೆನ್ನಾಗೈತಿ, ಎಲ್ಲ ಚೆನ್ನಾಗಿನ ಬೆಳೆನೂ ಚೆನ್ನಾಗಿ ಬಂದೈತೆ ಸರ್. ಮಾಸ್ಲು ಚೆನ್ನಾಗಿದೆ.
ಸರ್, ಈಗ ಯಾರು ಪರಿಚಯ ಮಾಡಿಸಿದ್ರು ಸರ್ ಇದನ್ನ ನಿಮಗೆ?
ನಮ್ಮ ಮಾವನ ಊರದ ಸರ್ ಅಂತಂದೇಳಿ, ಬಸವರಾಜ ಅಂತೇಳಿ ಅವರು ಪರಿಚಯ ಮಾಡಿಕೊಟ್ಟು ನಮಗೆ ಅಲ್ಲಿದ್ದ ತಗೊಂಬರ್ರಿ ಅಂತೇಳಿ ಅವರು ಹೇಳಿದಕ್ಕೆ ಅಲ್ಲಿ ಹೋಗಿ ತಗೊಂಬಂದಿವಿ ಸರ್ ಈಗ.
ಸರ್, ಹಾಕೋ ರೀತಿ ಹೇಗಿದೆ ಇದು? ಫಸ್ಟಿಗೆ ನೀವು ಗೊಬ್ಬರ ಹಾಕ್ತಿದ್ರಲ್ಲ, ಅದಕ್ಕೂ ಈಗ ಲಿಕ್ವಿಡ್ ಹಾಕೋದಕ್ಕೂ ಹೆಂಗ್ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ ಸರ್, ಈಗ ಅದು ನಮಗೆ ಅದು ಭಾಳ ಖರ್ಚು ಜಾಸ್ತಿ ಆಗುತ್ತೆ ಸರ್. ನಮ್ಮದು ಸಹಕಾರಿ ಗೊಬ್ಬರ ಇದು ಮಾತ್ರ ಸ್ವಲ್ಪ ರಿಕವರಿ ಚೆನ್ನಾಗಿದೆ, ಬೆಳೆನೂ ಚೆನ್ನಾಗಿ ಬಂದೈತಿ. ಆದ್ರೂ ಅದಕ್ಕೆ ಇದಕ್ಕೂ ಕಂಪೇರ್ ಮಾಡಿದ್ರೆ ಇದನ್ನೇ ಚೆನ್ನಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು ಸರ್.
ಈಗ ಇಳುವರಿನೂ ಉತ್ತಮ ಅನ್ಸುತ್ತೆ ಸರ್ ಅದಕ್ಕೆ? ಎಷ್ಟು ಜಾಸ್ತಿ ಬರ್ಬೋದು ಸರ್ ನಿಮ್ಗೆ ವರ್ಷ ಬೆಳಕೊಂಡು ಈ ವರ್ಷಕ್ಕೆ ಎಷ್ಟು ಜಾಸ್ತಿ?
ಇಳುವರಿನೂ ಚೆನ್ನಾಗಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಬರುತ್ತೆ ಸರ್, ಒಂದು ತಕ್ಕ ಮಟ್ಟಿಗೆ ಇದಾಗುತ್ತೆ ಸರ್.
ಸರಿ, ಕಾಳು ಶೈನಿಂಗ್ ಐತೆ ಸರ್.
ಶೈನಿಂಗ್ ಬಂದೈತೆ ಸರ್, ಶೈನಿಂಗ್ ಐತಿ, ಕಾಳು ಚೆನ್ನಾಗಿ ಬಂದೈತಿ.
ಸರ್.
ತನಿ ಹಿಂದಕ್ಕೆ ಸ್ವಲ್ಪ ಸಣ್ಣದಿತ್ತು, ಇವ್ರು ದೊಡ್ಡ ಸ್ವಲ್ಪ ಗೇನ ಮೇಲೆ ಜಾಸ್ತಿ ಬಂದಿದೆ ಸರ್ ತನಿ.
ಅಂದ್ರೆ ರೋಗಗಳು ಎಲ್ಲ ರೀತಿಯಿಂದ
ಎಲ್ಲ ಕಂಟ್ರೋಲ್ ಮಾಡುತ್ತೆ ಸರ್, ಎಲ್ಲ ಕಂಟ್ರೋಲ್ ಮಾಡಿದೆ.
ಹಾ, ಹಾ. ಈಗ ಅಕ್ಕಪಕ್ಕ ರೈತರುಗಳು ಕೇಳ್ತಿದ್ದಾರೆ ಸರ್, ಏನ್ ಹಾಕಿದ್ದಾರೆ ಏನ್ ಹಾಕಿದ್ದಾರೆ ಅಂತ ಏನಾದ್ರು?
ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್. ಡಣಪುರದಲ್ಲಿ ಕೆಲವು ಮಂದಿ ಡಣಪುರ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ಹೇಳಿದ್ವಿ ನಾವು ಇಂತಲ್ಲಿ ಹಿಂಗೆ ತಂದಿದ್ವಿ ಅಂತೇಳಿ ಹೇಳಿ ಅವರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಅವ್ರು ನೆಕ್ಸ್ಟ್ ನಾವು ಮುಂದಕ್ಕೆ ನಾವು ತರ್ತೀವಿ ಅಂತೇಳಿ ಇದು ಮಾಡಿದ್ದಾರೆ ಸರ್ ಅವರು.
ಒಟ್ಟು ನಿಮಗೆ ಹಾಕೋದ್ರಿಂದ ಉಳಿತಾಯ ಆಗುತ್ತೆ ಸರ್?
ಉಳಿತಾಯ ಆಗುತ್ತೆ, ಎಲ್ಲ ಉಳಿತಾಯ ಆಗಿದೆ ಸರ್.
ಆಗುತ್ತೆ. ಗೊಬ್ಬರ ಹಾಕೋದ್ರಿಂದ
ಗೊಬ್ಬರ ಉಳಿತಾಯ ಆಗಿದೆ ಸರ್. ನಾವು ಇದು ವರ್ಷ 60-70 ಚೀಲ 65-70 ಸಾವಿರ ರೂಪಾಯಿ ಖರ್ಚು ಮಾಡಿ ಇದಕ್ಕೂ ಅದಕ್ಕೂ ಭಾಳ ವೆಚ್ಚ ಆಗುತ್ತೆ. ಇದಕ್ಕೆ ಜಾಸ್ತಿ ಕಮ್ಮಿ ಆಗುತ್ತೆ ಸರ್, ಅದು ಜಾಸ್ತಿ ಆಗುತ್ತೆ.
ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ.
ಇಳುವರಿ ಜಾಸ್ತಿ, ಇಳುವರಿ ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ.
ನಾವು ಈಗ ಎಣ್ಣೆ ತಂದು ಉಪ್ಪು ತಂದು ಹಾಕಿದಕ್ಕೂ ಈಗ ಎಣ್ಣೆ ತಂದು ಹಾಕಿರೋದಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ವ್ಯತ್ಯಾಸ ಅಂದರೆ ನಮಗೆ ಇಲ್ಲಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿನೂ ವರ್ಕೌಟ್ ಆಗಿದೆ. ನಮಗೀಗ ರೈತರು ಬಂದವರಿಗೆ ಅಂದ್ರೆ ಮತ್ತೆ ಕೆಲವು ಮಂದಿಗೆ ಹೇಳಿದ್ವಿ ಸರ್. ಈಗ ಅವ್ರಿಗೆ ಹೇಳಿ ಮತ್ತೆ ನೆಕ್ಸ್ಟ್ ನೀವು ತೊಂಬರಿಯಪ್ಪ ಅಂತೇಳಿ ನಾವು ಹೇಳಿ ಕಳಿಸಿದ್ವಿ ಸರ್. ಅವರಿಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ ಸರ್ ಅವರು.
ಎಲ್ಲರೂ ಹಾಕ್ತಾರಂತ.
ಹಾಕ್ರಿ ಹಾಕ್ರಿ, ನೀವು ತಂದು ತಾಂಬರ್ರಿ, ಹೋಗಿ ತಮ್ಮಂದು ಹಾಕ್ರಿ ಅಂತಂತೇಳಿ ಹೇಳಿದ್ವಿ ಸರ್ ಅವ್ರು.
ನಮಸ್ತೆ.